ಗೆಲುವಿಗೆ ಸಾವಿರ ಅಪ್ಪಂದಿರು, ಸೋಲು ಅನಾಥ. ಈ ಮಾತು ಒಲಿಂಪಿಕ್ಸ್ಗೆ ಹೋದ ಭಾರತದ ಕ್ರೀಡಾಪಟುಗಳನ್ನ ಹಾಗೂ ಅವರ ಕೋಚ್ಗಳನ್ನ ನೋಡಿನೇ ಹೇಳಿದ್ದ ಅಂತ ಅನುಮಾನ ಬರ್ತಾ ಇದೆ. ಹಾಗೆ ಆಗಿದೆ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ಬ್ಯಾಡ್ಮಿಂಟನ್ ಆಟಗಾರರ ಕತೆ. ಈ ಬಾರಿ ಒಲಿಂಪಿಕ್ಸ್ನಲ್ಲಿ ಭಾರತದ ಯಾವುದೇ ಬ್ಯಾಡ್ಮಿಂಟನ್ ಆಟಗಾರರು ಪದಕ ಪಡೆಯುವಲ್ಲಿ ವಿಫಲರಾದರು. ಪದಕ ಖಚಿತ ಅನ್ನೋ ನಿರೀಕ್ಷೆ ಮೂಡಿಸಿದ್ದ PV Sindhu ಮುಗ್ಗರಿಸಿದ್ರು. ಚೆನ್ನಾಗಾಡಿ ಇನ್ನೇನು ಪದಕ ಖಚಿತ ಅನ್ನುವಂತಿದ್ದ ಲಕ್ಷ್ಯ ಸೇನ್ ಕೂಡ ಆಮೇಲೆ ಮುಗ್ಗರಿಸಿದ್ರು. ಅದರ ಬೆನ್ನಿಗೆ ಅವರ ವಿರುದ್ಧ ಹಿರಿಯರಿಂದ ಟೀಕಾ ಪ್ರಹಾರ ಶುರುವಾಗಿತ್ತು. ಈಗದು ಮತ್ತೊಂದು ಹಂತಕ್ಕೆ ತಲುಪಿದೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಪುರುಷರ ಸಿಂಗಲ್ಸ್ ಕಂಚಿನ ಪದಕ ಸುತ್ತಿನಲ್ಲಿ ಸೋತಿದ್ದ ಲಕ್ಷ್ಯ ವಿರುದ್ಧ ಈಗ ಮಾಜಿ ಕ್ರಿಕೆಟರ್ ಸುನೀಲ್ ಗವಾಸ್ಕರ್ ಕೂಡ ಹರಿಹಾಯ್ದಿದ್ದಾರೆ. ಸೇನ್ ಸೋಲಿನ ಬಳಿಕ ಅವರ ಕೋಚ್ ಹಾಗೂ ಬ್ಯಾಡ್ಮಿಂಟನ್ ದಂತಕತೆ ಪ್ರಕಾಶ್ ಪಡುಕೋಣೆ ಮಾಡಿದ್ದ ಟೀಕೆಗೆ ಪರ ವಿರೋಧ ಅಭಿಪ್ರಾಯಗಳು ಬಂದಿದ್ವು. ಈಗ ಪಡುಕೋಣೆ ಬೆಂಬಲಕ್ಕೆ ನಿಂತಿರುವ ಗವಾಸ್ಕರ್ ಲಕ್ಷ್ಯ ಸೇನ್ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಲಕ್ಷ್ಯ ಸೇನ್ ಏಕಾಗ್ರತೆಯನ್ನ ಕಳೆದುಕೊಂಡಿದ್ರು. ಏಕಾಗ್ರತೆಯನ್ನ ಯಾವುದೇ ಕೋಚ್ ಎಂದಿಗೂ ಕಲಿಸೋಕೆ ಸಾಧ್ಯವಿಲ್ಲ ಅಂತ ಸುನೀಲ್ ಗವಾಸ್ಕರ್ ಸ್ಪೋರ್ಟ್ಸ್ ಸ್ಟಾರ್ಗಾಗಿ ಬರೆದ ಅಂಕಣದಲ್ಲಿ ಹೇಳಿದ್ದಾರೆ. ಆಟಗಾರ ತನ್ನ ಪ್ರದರ್ಶನದ ಜವಾಬ್ದಾರಿಯನ್ನ ತೆಗೆದುಕೊಳ್ಳದೆ ಹೋದ್ರೆ ಇನ್ಯಾರು ತೆಗೆದುಕೊಳ್ಳಬೇಕು? ಪಡುಕೋಣೆ ಅವರು ಹೇಳಿದ್ರಲ್ಲಿ ತಪ್ಪೇನಿದೆ ಅಂತ ಗವಾಸ್ಕರ್ ಪ್ರಶ್ನಿಸಿದ್ದಾರೆ. ಹೊಣೆಗಾರಿಕೆಯ ಪ್ರಾಮುಖ್ಯತೆ ಮತ್ತು ಆಟಗಾರರು ಏಕಾಗ್ರತೆಯನ್ನ ಬೆಳೆಸಿಕೊಳ್ಳೋದರ ಅಗತ್ಯವನ್ನ ಗವಾಸ್ಕರ್ ಎತ್ತಿ ತೋರಿಸಿದ್ದಾರೆ. ಸೆಮಿಫೈನಲ್ ಮತ್ತು ಕಂಚಿನ ಪದಕ ಸುತ್ತಿನ ಪಂದ್ಯಗಳನ್ನ ವೀಕ್ಷಿಸಿದವರಿಗೆ ಲಕ್ಷ್ಯ ಸೇನ್ ಪ್ರಮುಖ ಪಂದ್ಯದಲ್ಲಿ ಏಕಾಗ್ರತೆ ಕಳೆದುಕೊಂಡಿದ್ದು ಕಾಣಿಸುತ್ತೆ. ಕ್ರೀಡಾಪಟುಗಳು ಇತರ ಚಾಂಪಿಯನ್ಗಳನ್ನ ಗಮನಿಸೋದ್ರ ಮೂಲಕ ಇದನ್ನ ಬೆಳೆಸ್ಕೊಳ್ಬೇಕಾಗತ್ತೆ ಅಂತ ಗವಾಸ್ಕರ್ ಹೇಳಿದ್ದಾರೆ. ಆಟಗಾರರಿಗೆ ಎಲ್ಲ ಬೆಂಬಲವೂ ಸಿಗ್ತಿದೆ. ಒತ್ತಡ ತಡೆದುಕೊಳ್ಳೋಕೆ, ಒಳ್ಳೆಯ ಫಲಿತಾಂಶ ನೀಡೋಕೆ, ಹೊಣೆ ಹೊರೋಕೆ ಇದು ಸರಿಯಾದ ಸಮಯ ಅಂತ ಪಡುಕೋಣೆ ಹೇಳಿದ್ರು. ಕಂಚಿನ ಪದಕ ಸುತ್ತಿನ ಪಂದ್ಯದಲ್ಲಿ ಲಕ್ಷ್ಯ ಸೇನ್ ಒತ್ತಡಕ್ಕೆ ಒಳಗಾಗಿ ಸೋತ ಬೆನ್ನಲ್ಲೇ ಪಡುಕೋಣೆ ತಮ್ಮ ಅಸಮಾಧಾನ ಹೊರಹಾಕಿದ್ರು. ಆಟಗಾರರಿಗೆ ಮಾನಸಿಕ ಒತ್ತಡ ಕಡಿಮೆ ಮಾಡಿಕೊಳ್ಳುವ ನಿಟ್ಟಿನ ತರಬೇತಿ ಕೂಡ ಅವಶ್ಯವಿದೆ ಅಂತ ಪಡುಕೋಣೆ ಅಭಿಪ್ರಾಯಪಟ್ಟಿದ್ರು. ಲಕ್ಷ್ಯ ಸೇನ್ ಸರಿಯಾಗಿ ಒತ್ತಡ ನಿಭಾಯಿಸಲಿಲ್ಲ ಅನ್ನೋ ಅಸಮಾಧಾನವನ್ನ ಅವರು ನೇರವಾಗಿಯೇ ವ್ಯಕ್ತಪಡಿಸಿದ್ರು. ಆಟದಲ್ಲಿ ಸುಧಾರಣೆ ಜೊತೆಗೆ ಮಾನಸಿಕ ದೃಢತೆಯ ತರಬೇತಿ ಕೂಡ ಸೇನ್ಗೆ ಬೇಕಿದೆ ಅಂತ ಹೇಳಿದ್ರು. ಪಡುಕೋಣೆ ಟೀಕೆಗೆ ಖಾರವಾಗಿ ಪ್ರತಿಕ್ರಿಯಿಸಿದ್ದ ಬ್ಯಾಡ್ಮಿಂಟನ್ ಆಟಗಾರ್ತಿ ಅಶ್ವಿನಿ ಪೊನ್ನಪ್ಪ, ಒಬ್ಬ ಆಟಗಾರ ಗೆದ್ರೆ ಕ್ರೆಡಿಟ್ ಪಡೆಯೋಕೆ ಎಲ್ಲರೂ ನುಗ್ತಾರೆ, ಸೋತಾಗ ಮಾತ್ರ ತಪ್ಪೆಲ್ಲವೂ ಆ ಕ್ರೀಡಾಪಟುವಿನದ್ದೇ ಆಗತ್ತೆ. ಇದನ್ನ ನೋಡಿದ್ರೆ ಬೇಸರ ಆಗತ್ತೆ. ಗೆಲುವು ತಂಡದ ಪ್ರಯತ್ನದ ಫಲ ಅನ್ನೋದಾದ್ರೆ ಸೋಲು ಕೂಡ ತಂಡದ್ದೇ ಆಗಬೇಕು. ಸೋತಾಗ ಆಟಗಾರರನ್ನ ಏಕಾಏಕಿ ಕೈ ಬಿಟ್ಟು ಬಿಡಬಾರದು ಅಂತ ಹೇಳಿದ್ರು. ಆದ್ರೆ ಬ್ಯಾಡ್ಮಿಂಟನ್ ಆಟಗಾರ್ತಿ ಜ್ವಾಲಾ ಗುಟ್ಟ ಅವರು ಪಡುಕೋಣೆ ಬೆಂಬಲಕ್ಕೆ ನಿಂತಿದ್ರು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.